ಸಬ್ಬಕ್ಕಿ ಸೊಪ್ಪು ಬೇಳೆ ತಿಳಿ ಸಾಂಬಾರು. ಅದಕ್ಕೆ ಬೇಳೆ, ಟೊಮೊಟೊ ಮತ್ತು ಪ ಆಲೂಗೆಡ್ಡೆ ಮತ್ತು ಚಿಲ್ಲಿ ಮತ್ತು ಎಲ್ಲ ಪೌಡರ್, ಸ್ವಲ್ಪ ಆಯಿಲ್ ಹಾಕಿ, ಆನಿಯನ್ ಹಾಕಿ ಟೂ ವಿಸಲ್ ಕೂಗಿಸ್ಕೋಬೇಕು. ಬೇಳೆ ಚೆನ್ನಾಗಿ ಬೇಯೋ ತನಕ. ಬೇಳೆ ಇಲ್ಲಿ ಚೆನ್ನಾಗಿ ಬೆಂದಿದೆ, ಈ ಥರ ಬೇಯಿಸ್ಕೋಬೇಕು. ನೆಕ್ಸ್ಟ್ ಅದನ್ನು ಎತ್ತಿಟ್ಕೊಂಡು ಒಗ್ಗರಣೆ ಕೊಡಬೇಕು. ಮಾಮೂಲಿ ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಚಿಲ್ಲಿ ಹಾಕಿ ಒಗ್ಗರಣೆ ಕೊಡಬೇಕು. ನಂದು ವೀಡಿಯೋ ಮಿಸ್ ಆಗಿದೆ, ಲಾಸ್ಟ್ನಲ್ಲಿ ಆ್ಯಡ್ ಮಾಡಿದ್ದೀನಿ. ಮತ್ತು ಅದಕ್ಕೆ ಹಚ್ ಹೆಚ್ಕೊಂಡು ತೊಳೆದಿಟ್ಕೊಂಡಿಂಥ ಸಬ್ಬಕ್ಕಿ ಸೊಪ್ಪು ಹಾಕಬೇಕು. ಹಾಕಿಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡಿದ ಮೇಲೆ ಕೂಗಿಸ್ಕೊಂಡಿರೋಂತಹ ಬೇಳೆನ ಅದ್ರ ಜೊತೆಗೆ ಹಾಕಬೇಕು. ಹಾಕಿಬಿಟ್ಟು ಸ್ವಲ್ಪ ಒಗ್ಗರಣೆ ಮಾಡಿ ಅದಕ್ಕೆ ಖಾರಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ ಮತ್ತು ಸ್ವಲ್ಪ ಉಪ್ಪು ಹಾಕಿ ಕುದಿಯೋಕ್ಕೆ ಬಿಡಬೇಕು. ನೀರನ್ನು ಹಾಕಿ ಮತ್ತೆ ಕುದಿಯೋಕ್ಕೆ ಬಿಟ್ಟು, ಬೇಕು ಅಂತ ಹೇಳಿದರೆ ನಾವು ತುರಿದಿರೋಂಥ ಕಾಯಿನ ಹಾಕೋಬೋದು. ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಕುದಿಯೋಕ್ಕೆ ಬಿಟ್ಟರೆ ರೆಡಿಯಾಗುತ್ತೆ ಸಬ್ಬಕ್ಕಿ ಸೊಪ್ಪು ಬೇಳೆ ತಿಳಿ ಸಾಂಬಾರು. ನೀವು ಒಮ್ಮೆ ಟ್ರೈ ಮಾಡಿ, ಚೆಂದ ಬರುತ್ತೆ. ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಿದ್ರೆ ತುಪ್ಪ ಜೊತೆ ಮಾತ್ರ ಮಸ್ತ್ ಇರುತ್ತೆ ಸಬ್ಬಕ್ಕಿ ಸೊಪ್ಪು ಬೇಳೆ ತಿಳಿ ಸಾಂಬಾರು.